ಮರಡಿಯವರೇ, ಈಗ ಗೊತ್ತಿರುವಂತೆ ವೋಟ್ ಆನ್ ಅಕೌಂಟ್ ಬಜೆಟ್ ಅಂತ ಬಂದಾಗ ಅಥವಾ ಲೇಖಾನುದಾನ ಅಥವಾ ಮಧ್ಯಂತರ ಬಜೆಟ್ ಏನು ಏನು ಬೇಕಾದ್ರೂ ಕರ್ಕೊಳ್ಳಿ ನೀವು, ಹೊಸ ನೀತಿ, ತುಂಬ ದೊಡ್ಡ ದೊಡ್ಡ ಯೋಜನೆಗಳು ಅನೌನ್ಸ್ ಮಾಡಲಿಕ್ಕೆ ಬರಲ್ಲ.
ನೆಗಡಿ ನೆಗಡಿ
ಸೊ ಈ ಸಂದರ್ಭದಲ್ಲಿ ಇದ್ದ ಒಂದು ವರ್ಷದ ವಿಚಾರವನ್ನೇ Nirmala Sitharaman ಪ್ರಸ್ತಾಪ ಮಾಡಿದ್ರ. ಕೆಲವರು ಹೇಳ್ತಾರೆ ಕೆಲವು ಯೋಜನೆಗೆ ಹೊಸ ಯೋಜನೆ ನೀವು ಅನೌನ್ಸ್ ಮಾಡೋಕ್ಕಾಗದೇ ಇದ್ದರೂ ಕೂಡ ಇರುವಂಥ ಯೋಜನೆಗಳಿಗೆ ಒಂದು ಸ್ವಲ್ಪ ಅನುದಾನದ ವಿಚಾರದಲ್ಲಿ ಸ್ವಲ್ಪ ಅದನ್ನು ಜಾಸ್ತಿ ಮಾಡಬೇಕಾ ಒಂದು ಅವಕಾಶಗಳಿರುತ್ತೆ, ಸಾಂವಿಧಾನಿಕ ನಿಷೇಧ ಏನು ಹಾಕಿರಲ್ಲ ಅಂತ ಹೇಳಿ. ನಾವು ಗಮನಿಸಿದ್ರೆ ಒಂದು ಐವತ್ತೆರಡು ಐವತ್ತೆಂಟು ನಿಮಿಷದ ಒಂದು ಬಜೆಟ್ ಅಂತ ಕನ್ಸಿಡರ್ ಮಾಡಿದ್ರು ಕೂಡ ಒಂದು ಗಂಟೆ ಒಳಗಿನ ಒಂದು ಬಜೆಟ್, ಒನ್ ಅವರ್ ಕೂಡ ಮಾಡಿಲ್ಲ ಇದರಲ್ಲಿ. ಸೊ ಈ ಬಜೆಟಲ್ಲಿ ನಿರೀಕ್ಷೆ ಏನಾದರೂ ಇಟ್ಕೊಳ್ಳೋಕ್ಕೆ ಅವಕಾಶಗಳು ಇತ್ತಾ ಇರಲಿಲ್ವಾ ಅಂತ
ನೋಡಿ, ಮೊಟ್ಟ ಮೊದಲನೇದಾಗಿ ನಿಮಗೇನು ಮಾಡೋಕ್ಕಾಗಲಿಲ್ಲ ಅಥವಾ ಒಂದು ಆಂತರಿಕ ಬಜೆಟ್ ಅಂತಕ್ಕಂಥದ್ದನ್ನು ಮಾಡಿದಾಗ ಅದರ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ವೋಟ್ ಆನ್ ಅಕೌಂಟು ಮಾರ್ಚ್ ಇದ್ರ ತನಕ ಇದೆ. ಅದಾದಮೇಲೆ ಇದನ್ನು ಪಾಸ್ ಮಾಡಿಕೊಂಡು ಮಾಡಿ ಹೊಸ ಸರ್ಕಾರ ಬಂದ ನಂತರ ಯಾವುದೇ ಸರ್ಕಾರ ಬರುತ್ತೋ ಆ ಸರ್ಕಾರ ಪೂರ್ಣ ಪ್ರಮಾಣದ ಬಜೆಟ್ ಮಾಡ್ಕೊಳ್ಳೋಕ್ಕೆ ಇದು ಮಾಡ್ಬೋದು.
ಹ್ಞೂ
ನೀವು ಮಾಡ್ತೀನಿ ಅಂದಾಗ, ನಾವು ಮಾಡ್ತೀನಿ ಅಂತ ಹೇಳಿದಾಗ ನ್ಯಾಚುರಲಿ ಅದಕ್ಕೆ ಎಕ್ಸ್ಪೆಕ್ಟೇಷನ್ ಇರಲೇಬೇಕು.
ಓಕೆ.
ಆದರೆ ಇದು ಒಂಥರ ಇವ್ರದ್ದು ಎಲೆಕ್ಷನ್ ಓರಿಯೆಂಟೆಡ್ ಬಜೆಟ್ ಥರ ಇದೆ. ಇವತ್ತು ಯಾವ್ದಾರು ಒಂದು ನೀವು ನೋಡಿದ್ದೀರಿ, ಯಾರು ಬೇಕಾದ್ರೆ ಹೇಳಿ, ಎಲ್ಲ ವಿಶ್ಲೇಷಕರಿದ್ದಾರೆ, ಎಲ್ಲರೂ ಇದ್ದಾರೆ, ಯಾವ ಒಂದು ಹೊಸ ಇರ್ತಕ್ಕಂಥ ಯೋಜನೆಗಳು ಅಥವಾ ಎಕ್ಸಿಸ್ಟಿಂಗ್ ಯೋಜನೆಗಳ ಬಗ್ಗೆ ಯಾವುದಕ್ಕೆ ಹೆಚ್ಚಿನ ಅನುದಾನನೋ ಅಥವಾ ಈಗಿರ್ತಕ್ಕಂಥ ಪ್ರಾಬ್ಲಮ್ಗಳಿಗೆ ಯಾವುದಕ್ಕಾದ್ರು ಸೊಲ್ಯೂಷನ್ ಕೊಡ್ತಕ್ಕಂಥದ್ದು, ಇದು ಯಾವ್ದಾದ್ರು ಒಂದು ಮೂರೋ ನಾಲ್ಕೋ ಒಂದು ನೀವು ಇದನ್ನು ಲಿಸ್ಟ್ ಮಾಡಿಕೊಂಡ್ರೆ ಇವರು ಇಡೀ ಬಜೆಟನ್ನು ನೀವು ಮಾಡಿದ್ರೆ ಒಂದು ನಾಲ್ಕೈದು ಸಲ ಒಂದು ಮಾತನ್ನು ಹೇಳಿದ್ರು, ನಮ್ಮ ಸರ್ಕಾರ ಫೈವ್ ಟ್ರಿಲಿಯನ್ ಡಾಲರ್ ಎಕಾನಮಿಗೆ ತಗೊಂಡೋಗಿದ್ದೀವಿ. ನಮ್ಮ ಅದು ಅದೇ ಒಂಥರ ಹೈಲೈಟು ಅನ್ನೋ ಥರ ವಿಷಯ ಹೇಳಿದ್ಬಿಟ್ರೆ, ಅಂದರೆ ಇದು ಅವರ ಪಕ್ಷದ ಪ್ರಣಾಳಿಕೆಯನ್ನು ವಿತ್ತ ಸಚಿವರು ಅಧಿಕೃತವಾಗಿ ಸಂಸತ್ನಲ್ಲಿ ಇವತ್ತು ಓದ್ದಂಗಿತ್ತು. ಈ ಫೈವ್ ಟ್ರಿಲಿಯನ್ ಫೈವ್ ಟ್ರಿಲಿಯನ್ ಅನ್ನೋದು ದಯವಿಟ್ಟು ನಿಮ್ಮ ಮುಖಾಂತರ ನಮ್ಮ ಜನತೆಗೆ, ರಾಜ್ಯದ ಜನತೆಗೆ ನಾನು ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಸನ್ ಸಾವಿರದ ninety eight to two thousand ಒನ್ನಲ್ಲಿ ನಮ್ಮದು three twenty five billion dollar ಇತ್ತು ಎಕಾನಮಿ. ನೆಕ್ಸ್ಟ್ ಐದು ವರ್ಷಕ್ಕೆ ಸಿಕ್ಸ್ ಏಯ್ಟೀನ್ ಆಯಿತು. ಅದ್ರ ನೆಕ್ಸ್ಟ್ ಐದು ವರ್ಷಕ್ಕೆ two eight to fourteen one point two two ಆಯಿತು. ನೆಕ್ಸ್ಟ್ ಟು ನೈನ್ಟೀನ್ಗೆ two point four eight trillion ಆಯಿತು.
ಚಿದಂಬರಂ ಅವರು ಹೇಳಿರೋದು ಹೇಳ್ತಾ ಇದ್ರಿ, ಚಿದಂಬರಂ ಅವರು ಹೇಳಿದ್ರಿ ವಿಚಾರನ, ಅದನ್ನು ಹೇಳ್ತಾ ಇದ್ರಿ ನೀವು.
ಅಂದರೆ ಹಾಂ ಐದು ವರ್ಷಕ್ಕೆ ಐದು ವರ್ಷಕ್ಕೆ ಐದೈದು ಇದು ಡಬಲ್ ಆಗ್ತಾನೇ ಇದೆ.
ಹ್ಞೂ ಓಕೆ, ಯಾರಿರಲಿ ಇಲ್ಲದೆ ಇರಲಿ.
ಇದೇನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ನನಗೆ ನಲವತ್ತೇಳು ವರ್ಷ ಇದೆ, ಎರಡು ಸಾವಿರದ ಹದಿನಾಲ್ಕು ಇಪ್ಪತ್ನಾಲ್ಕೀಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ನನಗೆ ಮೂವತ್ತೇಳು ವರ್ಷ ಇತ್ತು, ಇವತ್ತು ನಂಗೆ ನಲವತ್ನಾಲ್ಕು ಆಗಿದೆ.
ಹ್ಞೂ ಹ್ಞೂ
ನಂದು ದೊಡ್ಡ ಸಾಧನೆ. ನಾನು ಇನ್ನು ಹತ್ತು ವರ್ಷ ಬದುಕಿದ್ರೆ ಎರಡು ಸಾವಿರದ ಐವತ್ನಾಲ್ಕಿಗೆ ನನಗೆ ಐವತ್ತೇಳು ವರ್ಷ ಆಗುತ್ತೆ.
ಹ್ಞೂ
ಅದೇ ನನ್ನ ಸಾಧನೆ, ನಮ್ಮ ತಂದೆ ತಾಯಿಗಳ ಸಾಧನೆ ಅಲ್ಲ.
ಹ್ಞೂ
ಇನ್ನು ಹತ್ತು ವರ್ಷ ಬಿಟ್ಟರೆ ಅದು ಆಗ ಆಗಂಥದ್ದು. ಅದು ಇವತ್ತಿಂದ ಅಲ್ಲ, ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ಆಗಿದೆ, ಅದ್ರ ಮುಂಚೆ ವಾಜಪೇಯಿ ಅವ್ರ ಸರ್ಕಾರ ಇದ್ದಾಗಲೂ ಡಬಲ್ ಆಗಿದೆ, ಇವ್ರ ಸರ್ಕಾರದಲ್ಲೂ ಡಬಲ್ ಆಗಿದೆ. ಇವ್ರು ನಾವು ಏನೋ ಅದನ್ನೇ ಒಂದು ಇವತ್ತೇನು ಆ ಫೈವ್ ಅನ್ನೋ ಒಂದು ರೌಂಡ್ ಫಿಗರ್ಗೆ ಏನು ಬಂದಿದೆಯಲ್ಲ, ಬಂದು ಈಗ ಇದೇ ಇವ್ರಿಗಿದ್ರೆ ಫೈವಿಂದ ಟೆನ್ ಮಾಡೋಕ್ಕಾಗತ್ತಾ ನೆಕ್ಸ್ಟ್ ಇದರಲ್ಲಿ ಇದರಲ್ಲಿ ಅದಕ್ಕೆ ಅವ್ರು ಉತ್ತರ ಕೊಡಬೇಕು, ಅದ್ರ ಬಗ್ಗೆ ಉತ್ತರ ಇಲ್ಲ.
ಓಕೆ ಓಕೆ
ನಾನು ಹೇಳೋದು, see when you are making announcements, big ticket announcement, ನಾವು ಫೈವ್ ಟ್ರಿಲಿಯನ್ ಮಾಡಿಬಿಟ್ವಿ, ನಾವು ಇದನ್ನು ಕಳೆದ್ಬಿಟ್ವಿ. ಇವತ್ತು ಇನ್ ಇದ್ರದ್ದು ನಮ್ಮ ಲೇಟೆಸ್ಟು ಇವ್ರ ಸರ್ಕಾರದ್ದೇ ಒಂದು ಅಧಿಕೃತವಾಗಿ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಬಿಲಿಯನೇರ್ಸ್ ಅವ್ರು ಏನು ಜಾಸ್ತಿ ಆಗ್ತಾ ಇದ್ದಾರೆ, entire sixty five to seventy percent wealth is in one percent of the country's population.
ಹ್ಞೂ ಶತಕೋಟ್ಯಾಧಿಪತಿಗಳು. ಹ್ಞೂ
ಅದು ಎಷ್ಟು ದೊಡ್ಡ ಇನ್ಇಕ್ವಾಲಿಟಿ ಅದು ಇಂಡಿಯಾ ಅಂತ ಕಂಟ್ರಿಲಿ.
ಓಕೆ.
ಬೇರೆ ಪಾಪ್ಯುಲೇಷನ್ ನಮ್ದೇನು ಭಾಳ ಚಿಕ್ಕದೇನಿಲ್ಲ, ಇಡೀ ವರ್ಲ್ಡ್ಗೆ ನಾವು ನಂಬರ್ ಒನ್ ಪಾಪ್ಯುಲೇಷನ್ಗೆ ಬಂದಿದ್ದೀವಿ.
ಹ್ಞೂ
ಇಂಥ ಒಂದು ದೇಶದಲ್ಲಿ ನೀವು ಪ ಸಾಮಾನ್ಯ ಜ ವರ್ಗದ ಜನ, ಬಡವರು ಮತ್ತು ರಿಚ್ಗೆ ಇಷ್ಟು ಡಿಫ್ರೆನ್ಸ್ ಇದ್ದರೆ ಏನು ಸರ್ಕಾರ ಮಾಡ್ತಾ ಇದ್ದೀರಿ?
Fine. Ratan Ratan Ratan
ಅದನ್ನು ನೀವು ಪರಿಗಣಿಸ್ಲಿಕ್ಕೆ ಒಂದೇ ಒಂದು ಯೋಜನೆ ಸರಿಪಡಿಸ್ಲಿಕ್ಕೆ.
okay Ratan.